ಎಲ್ಲಪ್ಪ ಜಮೀನವರೆಲ್ಲಪ್ಪ?
నాగేశ్ చూడు వెంకటరెడ్డి.
ಸ್ವಲ್ಪ ತಡಿ, ಅವ್ರು ಮಾತಾಡ್ಲಿ.
ಇಲ್ಲ, ಯಾವ್ದು ಬುಕ್ ಆಗ್ತಾ ಇಲ್ಲ. ಇದು ಬಂದೇ ಇಲ್ಲ, ನಮ್ಮ ಇದ್ರಲ್ಲೇ ಬಂದಿಲ್ಲ. ಇವರು ಬರ್ಕೊಂತ ಇರೋದು. ಇದು ಮುರುಗ್ಮಲ್ಲ ಅದು.
ಫಕೀರ್ ಅಂತ ಹೆಂಗ್ ಬಂದಿದೆ ಅಂತ ಅದು ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ.
ಫಕೀರಿ ನಮ್ದಿನೇ ಇಲ್ಲ. ಇವ್ರೇನ್ ಮಾಡೋರೆ, ಪಾಣಿಗಳಲ್ಲಿ ಇವಾಗ ಹಳೆ ಪಾಣಿಗಳು ಬುಕ್ ತೆಗಿಯೋದು. ಈ ರಿಟೈರ್ಡ್ ಆಗಿರುವಂತ ತಹಸೀಲ್ದಾರ್ ಮುಸ್ಲಿಮ್ಸ್ನ ಅವ್ರನ್ನ AC Abdul Aziz ಅಂತೇಳಿ RT ನಗರದಾಗಿರುವಂತ AC ಅಲ್ಲಾ ಬಕಾಶರ್ ಅಂತ ಹೇಳ್ಬಿಟ್ಟಿದ್ದು ಇಲ್ಲಿದ್ದವ್ರನ್ನ ಮೊದಲು ಕಮಿಟಿ ಮಾಡಿದ್ದಾರೆ, ಯಾರು ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ದೇವನಹಳ್ಳಿ ವಲಿಜಾನ್ನ ಇವನ್ನೆಲ್ಲ ಒಂದು 15 ಜನನ್ನ ಇವ್ರನ್ನ ಕಮಿಟಿ ಮಾಡಿ ಇವ್ರು ಎಲ್ಲ ಪಾಣಿಗಳಲ್ಲೂ ಹೋಗಿ ಬರ್ಸೋದು ಸೆಕ್ರೆಟರಿಗಳಲ್ಲಿ.
ಕಾಲముಗಳಲ್ಲಿ.
ನೋಡಿ, ಇದಾಯ್ತಲ್ಲ, ಇದು ದರ್ಗಾ, ಮುರುಗಮಲ್ಲ ದರ್ಗಾ. ಮುರುಗಮಲ್ಲ ದರ್ಗಾ ಬಂದು ನಮ್ಮ ತೋಪು, ಸರ್ಕಾರಿ ತೋಪು, ಖರಾಬು ಸರ್ಕಾರಿ ತೋಪು. ಸರ್ಕಾರಿ ಅಲ್ಲಿಂದ ಇಲ್ದಂಕ ಪಾಣಿಗಳು ಸರ್ಕಾರಿ ತೋಪಲ್ಲಿರೋದನ್ನ ಸರ್ಕಾರಿ ಏನೋ ನೀರುಗಳು ಅಲ್ಲಿ ಕಲ್ಯಾಣ ಗಿಲ್ಯಾಣ ನೀರಿಂದು ಬಾವಿ ಗೀವಿ ಎಲ್ಲ ಐತೆ. ಇವ್ರಿಗೆ ಹೆಂಗ್ ಬರ್ತದೆ ಇವ್ರಿಗೆ?
ಮುಜರಾಯಿ ಅಂತಿದೆ ನೋಡಿ ಸರ್.
ಇದನ್ನ ಫಸ್ಟ್ ಹ್ಯಾಂಡ್ ಓವರ್ ತಗೊಂಡ್ಬೇಕು.
ಇದು ಮುಜರಾಯಿ.
ಮುಜರಾಯಿ, ಮುಜರಾಯಿ. 10 ಎಕರೆ ಜಾಗ. ಇದು ದೊಡ್ಡ ಜಾಗ, 10 ಎಕರೆ 9 ಎಕರೆ 33 ಕುಂಟೆ ಜಾಗ.
ರೈತರು ಇಲ್ಲಿ ಬೆಳೆ ಹಾಕಿದ್ರು.
ಏಯ್, ಇವಾಗ ಅವರು ಶೆಡ್ ಇದ್ಕೊಂಡು
ಹೌದು, ಅವ್ರ ಜಮೀನಲ್ಲಿ ಅವ್ರು ಇಟ್ಕೊಂತಾರೆ. ಕೋರ್ಟಲ್ಲಿ ನೋಡ್ಕೊಳ್ಳೋಣ. ಅದ್ ಬಿಟ್ಬಿಟ್ಟು ನೀವು ರೈತರನ್ನ ಒಳ್ಳೆ ಕಾನೂನಲ್ಲಿ ನೋಡಿದ್ರೆ ಹೌದಪ್ಪ, ಯಾರ ಹೆಸರಲ್ಲಿ?
ಅವ್ರ ಹೆಸರು.
ಯಾರ ಹೆಸರಲ್ಲಿ ಇದೆ? RTC ಯಾರ ಹೆಸರಲ್ಲಿ ಇದೆ?
ಸರ್, ಸರ್, ಬನ್ನಿ ಸರ್ ಇಲ್ಲಿ.
RTC ಯಾರ ಹೆಸರಲ್ಲಿ ಇದೆ?
ಸರ್, ಇಲ್ಲಿ ಬನ್ನಿ ಸರ್ ಇಲ್ಲಿ.
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಏನಕ್ಕೆ ಇದ್ ಮಾಡ್ತೀರಿ? ಏನು ಕಾಲಂ ನಂಬರ್ ಸಿದ್ದರಾಮಯ್ಯನ ಏನ್ ಹೇಳಿದ್ದಾರೆ?
ಸರ್, ಬನ್ನಿ ಸರ್.
ಕಾಲಂ ನಂಬರ್ 9 ಮತ್ತೆ 11ರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀರಿ ತಾತ್ಕಾಲಿಕ, ಅದನ್ನೆಲ್ಲ ನಾವು ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೇ? ಅರ್ಥ ಆಯ್ತಾ? ಅವ್ರು ಬಿತ್ಕೊಂತ ಇರ್ತಾರೆ ಬಿಡಿ.
ದಯವಿಟ್ಟು ಬನ್ನಿ ಸರ್.
ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ
ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್.
ಇವಾಗ ಆ ಮುನ್ಸಿಪಲ್ ದರ್ಗಾಗನ ನುಗ್ಗಲ್ ಬರ್ರಿ, ಹೋಗಿ ಎಲ್ಲ
ಹೊರಗಡೆ ಹಾಕ್ ಬರೋಣ ನಾವು.
ಅದು ಮುಜರಾಯಿ ಆಗಿದೆ, ಮುಜರಾಯಿ ಆಗಿದೆ.
ನಮ್ದು ಜಮೀನಿದು, ನಮ್ದು ಜಮೀನು ಹೊರಗಡೆ ಹಾಕ್ ಬರೋಣ ನಾವು. ಅರ್ಥ ಆಯ್ತಾ?
ವಿವಾದ ಬಗ್ಗೆ
ಏನ್ ವಿವಾದ? ರೈತರು ಹೋಗ್ ಕುಡ್ದು ಅಂತ ಹೇಳಿದ್ರ? ರೈತರು ಹೋಗ್ ಕುಡ್ದು ಅಂತ
ರೈತರಿಗಾದ್ರೆ ರೈತರು
ಎಲ್ಲ ತಡೆ ಆಜ್ಞೆ ಇಲ್ಲ, ಕೋರ್ಟ್ ತಡೆ ಆಜ್ಞೆ ಇಲ್ಲ.
ಆ ಶೆಡ್ ಹೆಂಗ್ ಕಟ್ಟಿದ್ರು? ಆ ಶೆಡ್ ಯಾವಾಗ ಕಟ್ಟಿದ್ದು? ಏ, ಶೆಡ್ ಯಾವಾಗ ಕಟ್ಟಿದ್ದು? ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಅರ್ಥ ಆಯ್ತಾ? ಒಂದ್ ನಿಮಿಷ. ಹೆಂಗ್ ಕಟ್ಟಿದ್ರು ಹೇಳಿ. ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಆಮೇಲೆ ಶಿವರಾಜ್, ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಹೋಗೋದು, ಖರ್ಚು ಮಾಡೋದು, ಇವ್ರು ಎಳ್ದಾಡೋದು ಗಿಳ್ದಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಏ, ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು. ಅರ್ಥ ಆಯ್ತಾ? ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬ್.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್, ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಅರ್ಥ ಆಯ್ತಾ? ಮಾರಿದಾರೆ ಅವ್ರು, ಹೋಗಿ ಹೇಳಿ ನೀವೇ.
ಸರ್, ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಸದಾ ಕೆಲಸ ಮಾಡ್ಕೊಂಡು. ಅರ್ಥ ಆಯ್ತಾ? ನಾನ್ ನೆಕ್ಸ್ಟ್ ಬಂದು ಅದನ್ನೆಲ್ಲ ತಳ್ಳಾಕ್ತೀನಿ ನಾನು. ಅರ್ಥ ಆಯ್ತಾ?
ಸರ್,
ಇದು ಸಮಾಧಿಗಳು ಸೇರ್ಸಿ ಫೆನ್ಸಿಂಗ್ ಹಾಕೊಳ್ಳೋದು, ಸಮಾಧಿಗಳು ಸೇರ್ಸಿ ಫೆನ್ಸಿಂಗ್ ಹಾಕೊಳ್ಳೋದು.
ನೋಡೋಣ ಆಮೇಲೆ.
ಸಮಾಧಿಗಳನ್ನೆಲ್ಲ ಸೇರ್ಸಿ ಹಾಕ್ಬೇಕಾಗಿತ್ತು ಫೆನ್ಸಿಂಗ್. ನೋಡೋಣ. ಮುಂಡಡಿ ಕುಟ್ಟಿಂಡಾಡ, లేకపోతే నాగమ్మ వాళ్ళ మగుడు కుట్టిండాడా?
ಹಿಡಿಯುತ್ತೆ ಹಿಡಿಯುತ್ತೆ ಸರ್ ಸರ್ ಓಕೆ ಸಾಕು ಬಿಡಿ.